ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬನ್ನಿ, ಇವತ್ತು ಶುಕ್ರವಾರ ನೋಡಿ. ಮನೆ ತೊಳ್ಕೊಂಡು ಕಸ ಗುಡಿಸಿ ಮನೆ ಬಾಂಡೆ ತಿಕ್ಕೊಂಡು, ಬಾಂಡೆ ತಿಕ್ಕಿ ಡಬ್ಬ ಕೇಳಿಲ್ಲ, ಒಂದು ಸ್ವಲ್ಪ ಇದ್ರ ಬಾಂಡೆ ತಿಕ್ಕಿಟ್ಕೊಂಡೆ. ಬನ್ನಿ, ಇವಾಗ ದೇವ್ರ ಪೂಜೆ ಮಾಡಬೇಕು. ಶುಕ್ರವಾರ ಪೂಜೆ ಮಾಡ್ಬೇಕ್ರಿ. ಟೈಮ್ ಬಂದು 8:30 ಆಗೈತೆ. ಶ್ರಾವಣಿ ಶ್ರವಣ್ ಕುಮಾರ್ ಎಟ್ಟು ಗಲಾಟೆ ಮಾಡ್ತಾರೆ ನೋಡಿ. ಪೂಜೆ ಮಾಡಬೇಕು, ಎಲ್ಲ ಕೆಲಸ ಮುಗಿಸೊಂದು 8:30 ಆಗೈತೆ ಟೈಮು. ಶ್ರಾವಣಿದು ಶ್ರವಣ್ ಕುಮಾರ್ದು ಜಾಕ್ ಆಗೈತ್ರಿ, ನಂದು ಕೂಡ ಜಾಕ್ ಆಗೈತೆ ನೋಡಿ. ಜಲ್ದಿ ಮಾಡಿ ನೋಡಿ, ಬಡ ಬಡ ಅಡ್ಗೆ ಮನೆ, ದೇವ್ರ ಮನೆ, ಪಡ್ಸಾಲಿ ಎಲ್ಲ ತೊಳ್ಕೊಂಡೀನಿ ರೀ. ನೋಡಿ ಸ್ನೇಹಿತರೆ, ಸದ್ದ ಶ್ರಾವಣಿ ಕಾಯಿ ತರಕ. ಏ ಶ್ರವಣಕ್ಕ, ಕಾಯಿ ತೊಗೊಂಬ ಹೋಗಿ ಅಂಗಡಿಗೆ ಹೋಗಿ. ಶುಕ್ರವಾರ ಚಟ್ನಿ ಮಾಡ್ಬೇಕು. ನಿನ್ನಿದು ಒಂದು ಸ್ವಲ್ಪ ಇಟ್ಟು ದೋಸೆ ಮಾಡಿದ್ನಲ್ರಿ, ಒಂದಿಷ್ಟು ಇಟ್ಟು ಫ್ರಿಜ್ನಾಗ ಇಟ್ಟಿದ್ದೀನಿ ರೀ. ಹಿಂಗಾಗಿ ಒಂದಿಷ್ಟು ದೋಸೆ ಮಾಡಿದ್ರೆ ಆತು. ಇದು ದೋಸೆ ಮಾಡಿದ್ದೆಲ್ರಿ ಫ್ರಿಜ್ನಾಗ, ಅದು ಪುಟ್ಟಕ್ಕರ ಮನ್ಯಾಗ ಫ್ರಿಜ್ ಇಟ್ಟು ಒಯ್ದೆ. ಇವತ್ತು ಒಂದಿಷ್ಟು ಪಡ್ಡು ಮಾಡಿದ್ರಾತು. ಹೋಗಿ ಒಂದು ಕಾಯಿ ತರ್ತಾರೆ. ಶುಕ್ರವಾರ ಐತೆ, ಜಗಲಿ ಹೊಡೆದು ಚಟ್ನಿ ಮಾಡಕ್ಕೆ ನಿನ್ನೆ ಒಣ ಕಾಯಿ ಹಾಕಿದ್ದೀನಿ ರೀ, ಅಷ್ಟೊಂದು ಚಟ್ನಿ ಚಲೋ ಆಗಿದ್ದಿಲ್ಲ ರೀ. ಬನ್ನಿ, ಮತ್ತೆ ಪೂಜೆ ಮಾಡಿ ಕಾಯಿ ಒಡೆದು ದೋಸೆ ಇದು ಪಡ್ಡು ಮಾಡಕ್ಕೆ ಸಿಗ್ತೀವಿ ನೋಡಿ ಸ್ನೇಹಿತರೆ. ನಿಮಗೆ ಚಟ್ನಿ ಮಾಡಿ ಪಡ್ಡು ಮಾಡಕ್ಕೆ ಸಿಗ್ತೀವಿ ನೋಡಿ. ಕಾಯಿ ಒಡೆದೆ, ಒಡೆದು ಕೇರಿ ಪೂಜೆ ಮಾಡಿ ಕಾಯಿ ಒಡೆದು ಚಟ್ನಿ ಮಾಡಿದ್ದೀನಿ ರೀ. ನೆಕ್ಸ್ಟ್ ಕೊಬ್ಬರಿ ಉಳ್ಸೀನಿ ರೀ. ನೋಡಿ, ಚಟ್ನಿನೂ ಮಾಡಿದೆ, ಚಟ್ನಿನೂ ಮಾಡೀನಿ ರೀ. ಮತ್ತು ಇನ್ನೊಂದು ಸ್ವಲ್ಪ ಕೊಬ್ಬರಿ ಉಳ್ಸೀನಿ ರೀ. ಸ್ವಲ್ಪ ಉಳ್ಸೀನಿ ರೀ ಕೊಬ್ಬರಿ, ಯಾಕಂದ್ರೆ ಸಾಂದಿತ್ತು ರೀ ಕಾಯಿ ಅದು. ಇಲ್ಲಿ ಪಡ್ಡುನ ಹಾಕಾಕತ್ತಿ ನೋಡಿ, ಇಲ್ಲಿ ಕಾಣ್ತಿರ್ಬೇಕು. ಪಡ್ಡನ್ನ ಇಷ್ಟು ಹಾಕೇನಿ ರೀ. ಅವ್ರ ಶ್ರವಣಿಗೆ ಶ್ರವಣ್ ಕುಮಾರ್ಗೆ ಪಡ್ಡು ಹಾಕಿ ಕೊಟ್ಟೀನಿ ರೀ ತಿನ್ನಾಕ. ಇನ್ನಷ್ಟು ಬುತ್ತಿ ಕಟ್ಬೇಕಲ್ರಿ, ಬುತ್ತಿಗೆ ಅವ್ರಿಗೆ ಉಣ್ಣಾಕ ಹಾಕಿಕೊಟ್ಟು ಮತ್ತು ನಾನು ಇವಾಗೇ ನಾಷ್ಟ ಮಾಡಲ್ರಿ. ಟೈಮ್ ಬಂದು ಇವಾಗ 9:10 ಆಗೈತೆ ರೀ. ನಾನು ನಾಷ್ಟ ಇಷ್ಟು ಜಲ್ದಿ ಉಂಡ್ರು ಬೇಷಾಗಲ್ರಿ. ನಾನು ಬಟ್ಟೆ ಬಾಂಡೆ ಮಾಡಿ ಎಲ್ಲ ಕೆಲಸ ಮುಗಿಸಿ ಒಂದು ನಿನ್ನೆ ಹೂವಿನ ಗಿಡ ಹಚ್ಚೀನಿ ರೀ, ತೋರಿಸ್ತೀನಿ ರೀ. ಒಂದು ಅವೀಜ ಊರಿನಿ, ಒಂದಿಷ್ಟು ಹೂವಿನ ಗಿಡ ಹಚ್ಚೀನಿ. ಬಟ್ಟೆ ಬಾಂಡೆ ಮಾಡಿ ತೋರಿಸ್ತೀನಿ ರೀ ಅವಾಗ ನಿಮಗೆ. ಮತ್ತೆ ಸಿಗ್ತೀನಿ ರೀ ಬಟ್ಟೆ ಬಾಂಡೆ ಮಾಡಿ ನಿಮ್ಗೆ. ನೋಡಿ, ಇಲ್ಲೇ ಬಟ್ಟೆ ಒಗ್ದೀನಿ, ಬಾಂಡೆ ಏನೋ ತಿಕ್ಕಿಲ್ಲ ರೀ. ನಂದು ನಾಷ್ಟ ಇಲ್ಲಲ್ಲ, ಹಿಂಗಾಗಿ ಮತ್ತೆ ನೀರು ಬಂದ ನೋಡಿ. ಬ್ಯಾರಲ್ ಕಚ್ಚೀನಿ, ನೀರು ಏನದಾವ ಹೋಗ್ಯಾವ, ಬರೋದು ಹೋಗೋದು ನೋಡಿ, ನೀರು ಹೋಗ್ಯಾವ್ರಿ ಇವಾಗ. ನಾನು ನಿನ್ನೆ ಹೇಳಿದ್ನಲ್ರಿ ಒಂದು ಹೂವಿನ ಗಿಡ ಹಚ್ಚೀನಿ ರೀ ಅಂತೇಳಿ. ನೋಡಿ ಇಲ್ಲಿ ಅಷ್ಟೇ, ಅಲ್ಲಿ ಹೂವಿನ ಗಿಡ ಸುತ್ತ ಅವೀಜ ಊರೀನಿ ರೀ. ಅದು ಅವೀಜ ಚಲೋತ್ನೆ ನಾಡ್ತಂದ್ರೆ ಇನ್ನು ಹೂವಿನ ಗಿಡ ಸುಮ್ಮನೆ ಹಿಂದೆ ಏನಾರ ಒಂದಿಟ್ಟು ಕಾಯಿಪಲ್ಲೆ ಮಾಡ್ಕೊಂಡ್ರಾತು. ಕೊತ್ತಂಬರಿ ಎಷ್ಟು ತುಟ್ಟೈತೆ ನೋಡಿ ಇವಾಗ. ಅವೀಜ ನೋಡಿ, ಕೆಂಪು ಮಲ್ಲಿ ನೋಡಿ, ಹೂವಿನ ಗಿಡ ಅವೀಜ ಕಾಣ್ತಿರ್ಬೇಕ್ರಿ. ಭಾಳ ಮಣ್ಣು ಹಾಕ್ಬಾರ್ದ್ರಿ ಅವೀಜ ನಾಟಲ್ಲ ಅಂತ. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಉದುರಿಸಿ ಹಾಕಿ ನೋಡಿ. ಇವು ನಾಟ್ತಂದ್ರೆ ಮತ್ತು ಒಂದಿಷ್ಟು ಅವೀಜ, ಮೆಂತ್ಯ, ಸಬ್ಬಸ್ಗೆ ಇಂಥ ಒಂದೊಂದು ಟಮಾಟಿ ಗಿಡ ಇಂಥವು ಹಚ್ಕೋತ ಹೋದ್ರೆ ನಮ್ಮ ಮನೇದು ಹೋಗುತ್ತೆ ನೋಡಿ. ಹೂವಿನ ಗಿಡ ಇದು, ಇಂಥ ಹೂವಿನ ಗಿಡ ನೋಡಿ, ಇಲ್ಲದ ಇಲ್ಲೇ ಐತೆ ನೋಡಿ. ಇಂಥ ಹೂವಿನ ಗಿಡ ನೋಡಿ, ಇಂಥದ್ದು ಇದನ್ನು ಇಲ್ಲಿದ ಎಗಿ ತೊಗೊಂಡು ಇಲ್ಲಿ ಹಚ್ಚೀನಿ ರೀ. ಒಂದು ನಿಂಬೆ ಗಿಡ ಹಚ್ಬೇಕಂತ ಮಾಡೀನಿ, ಗುಲಾಬಿ ಹೂವು ಅವು ಇನ್ನು ಅಗಿ ತಂದು ಎಲ್ಲ ಹಚ್ಬೇಕಂತ ಮಾಡಿ ನೋಡಿ. ಬಟ್ಟೆ ಮುಗಿದ ಕೇರಿ ಅಷ್ಟು ತುಂಬಿ ನೋಡಿ, ಮ್ಯಾಟ ಉಗಿದು ಹಾಕಿ ನೋಡಿ ಇವು ನೋಡಿ ಇಲ್ಲಿ.
ಎಲ್ಲ ಕ್ಲೀನ್ ಮಾಡೀನಿ ರೀ ಮನೆಯಿಂದ. ಇದನ್ನು ಮ್ಯಾಟ್ ಮನೆ ಒರ್ಸೀನಿ ರೀ. ಇವತ್ತು ಶುಕ್ರವಾರ ಅಲ್ಲ, ಮನೆ ಒರ್ಸ್ಕೊಂಡೀನಿ ರೀ. ಎಲ್ಲ ಬಟ್ಟೆನೂ ಭಾಳ ಇದ್ದವು ರೀ, ಮ್ಯಾಟ್ಗಳು ಆ ಕಡೆ ಬಿಸಿಲಿಗೆ ಹಾಕೀನಿ ರೀ ಒಣಗಲಿ ಅಂತ. ಬನ್ನಿ, ನಾನು ನಾಷ್ಟ ಮಾಡ್ತೀನಿ ದೋಸೆ ಹಾಕ್ಕೊಂಡು. ಟೈಮ್ ಬಂದು 11:30 ಆಗೈತೆ ನೋಡಿ. ಇದಿಷ್ಟು ಮಾಡೋರಾಗನೇ 11:30 ಆಗೈತೆ ರೀ. ಪಡ್ಡು ಹಾಕ್ತೀನಿ ಬರ್ರಿ ಇವಾಗ ನಾನು. ನೋಡಿ, ಇಲ್ಲಿ ನಾನು ಪಡ್ಡು ಹಾಕೊಂಡೇನಿ ರೀ ತಿನ್ನಾಕ. ಇನ್ನೊಂದು ಸ್ವಲ್ಪ ಹಾಕೀನಿ ರೀ, ಒತ್ತಿದ್ ನೋಡಿರಿ ಒಳಗಿಂದ ವಿಡಿಯೋ ಮಾಡಕ್ಕೆ ಹೋಗೀನಿ. ಪಡ್ಡು ಹಾಕಿಟ್ಟ ವಿಡಿಯೋ ಮಾಡಕ್ಕೆ ಹೋಗಿದ್ದೀನಿ ರೀ. ಯಾಕೆ ಹಸು ಆಗೈತಿ, ಟೈಮ್ 12 ಗಂಟೆ ಆಗೈತೆ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ ರೀ, ಯೂಟ್ಯೂಬ್ ಫ್ಯಾಮಿಲಿ ನಾಷ್ಟ ಮಾಡೋಣ ಬನ್ನಿ. ಮತ್ತೆ ನಾಷ್ಟ ಮಾಡಿ ಸಿಗ್ತೀನಿ ರೀ. 12 ಆಗತ್ತೆ ನೋಡಿ ಟೈಮ್, ನಾಷ್ಟ ಮಾಡೋರಾಗೆ 12 ಆಗತ್ತೆ ರೀ. ಮತ್ತೆ ಸಿಗ್ತೀನಿ ರೀ ಸ್ನೇಹಿತರೆ. ಬನ್ನಿ, ಗ್ಯಾಸ್ ಬಂದ್ ಮಾಡ್ತೀನಿ, ಸಾಕ್ರಿ ನನಗಿಷ್ಟೇ. ಇದು ರೀ ಹಸುನೇ ಮೀರಿ ಬಿಡ್ತು ನೋಡಿ, ಊಟ ಮಾಡ್ಬೇಕಾ ಲೇಟ್ ಆಗಿಬಿಡ್ತು ರೀ. ಇಲ್ಲೇ ನೋಡಿರಿ ಫಿಕ್ಸ್ ನನ್ನ ಜಾಗ ಕುಂತು ಉಣ್ಣೋದಂದ್ರೆ ಅಡುಗೆ ಮನ್ಯಾಗೆ ಕುಂತು ಉಣ್ಣೋದು ರೀ. ಮತ್ತೆ ನಾಷ್ಟ ಮಾಡಿ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನಾಷ್ಟಾನೂ ಆಯಿತು, ಎಲ್ಲ ಕೆಲಸ ಮುಗೀತು. ಟೈಮ್ ಬಂದು 12:45 ಆಗೈತೆ ನೋಡಿ, 1ಕ್ಕೆ 15 ನಿಮಿಷ ಮುಗಿತು ಐತೆ ನೋಡಿ. ಎಲ್ಲ ಕೆಲಸ ಮಾಡ್ಕೊಂಡು ನಾನು ಟೈಲರಿಂಗ್ ಕೆಲಸ ಮಾಡ್ಬೇಕಂದ್ರೆ 3ಕ್ಕೆ ಕುಂದ್ರ ನೋಡಿ ಟೈಲರಿಂಗ್ ಕೆಲಸ. ಯಾಕಂದ್ರೆ ಈಗ 1 ಗಂಟೆಗೆ ಲೈವ್ ಬಂದುಬಿಡ್ತೀನಿ ರೀ, ಲೈವ್ 2 ತಾಸು ಹೋಗ್ಬಿಡುತ್ತೆ. ಹಿಂಗಾಗಿ ಟೈಲರಿಂಗ್ ಕೆಲಸ 3ಕ್ಕೆ ರೀ. ಅದ್ರಾಗ ಯಾರು ಬಟ್ಟೆ ಗಿರಾಕಿ ಬಂದ್ರೆ ಹೇಳೋದು. ಇದೇ ನೋಡಿ ಕೆಲಸ ಏನಿಲ್ಲ. ಯಾವುದೋ ಒಂದು ಯೂಟ್ಯೂಬ್ ಕೆಲಸ ಮಾಡ್ತೀವಿ ಇದು ಒಂದು ಕೆಲಸ ಇದ್ದಂಗೆ ರೀ. ಯೂಟ್ಯೂಬು ಪ್ರತಿಯೊಬ್ಬರು ಯೂಟ್ಯೂಬು ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಹಾಕೋದು ಎಲ್ಲಿ ಅಂಥೇಳಿ ಅರ್ಧಕ್ಕೇ ಸ್ಟಾಪ್ ಮಾಡಿಬಿಡ್ತಾರೆ ರೀ. ಒಂದಿನ ಬಿಟ್ಟು ಒಂದಿನ ವಿಡಿಯೋ ಮಾಡ್ತಾರೆ. ಆ ತಪ್ಪು ಮಾಡೋಕೆ ಹೋಗಬೇಡಿ, ಡೈಲಿ ಒಂದು ವಿಡಿಯೋ ಮಾಡಿ. ಈಗ ಹೆಂಗೆ ನಾನು ಟೈಲರಿಂಗ್ ಕೆಲಸ ಎಷ್ಟು ಮುಖ್ಯ ಐತೆ, ಯೂಟ್ಯೂಬ್ ಕೆಲಸನೂ ಅಷ್ಟೇ ಮುಖ್ಯ ಅಂತ ಮಾಡ್ಕೋರಿ. ಹಂಗಂದ್ರೆ ಇದು ಒಂದು ಕೆಲಸನೇ ರೀ, ಇದು ಒಂದು ಕೆಲಸನೇ, ಯೂಟ್ಯೂಬ್ ಕೆಲಸನೂ ಒಂದು ಕೆಲಸನೇ. ಟೈಲರಿಂಗ್ ಕೆಲಸ ಹೆಂಗೆ ಮಾಡ್ತೀವಿ, ಇದು ಒಂದು ಕೆಲಸನೇ ಅಲ್ರಿ. ಇದು ಟೈಲರಿಂಗ್ ಕೆಲಸ ಮಾಡ್ಲಾರ ಬಿಡ್ರಿ, ಇವಾಗ ರೊಕ್ಕ ಬರ್ತಾವೆ ನೋಡೋಣ ರೀ. ಇದು ಹಂಗೆ ಒಂದು ಜಂಪರ್ ಅಂದ್ರೆ ರೊಕ್ಕ ಬರ್ತಾವೆ ರೀ. ಇದು ಒಂದು ವಿಡಿಯೋ ಹಾಕ್ಯಾರ ಎಲ್ಲನೂ ಬರ್ತ್ರಿ. ಒಮ್ಮೆ ಪೇಮೆಂಟ್ ಬರ್ತಾ ಪೇಮೆಂಟ್ ಬರ್ತಾ ಭಾಳ ಮಂದಿ ಕಮೆಂಟ್ಗಳಿಗೆ ಹೇಳಾಕತ್ತೀನಿ ರೀ. ಮತ್ತು ಇನ್ನೂ ಒಬ್ರು ಕಮೆಂಟ್ ಏನಂದ್ರೆ, ಅಕ್ಕ ನೀವು ವಿಡಿಯೋ ಮಾಡ್ತಿರ್ತೀರಲ್ಲ, ಇವಾಗ ನಾ ಮಾತಾಡಿದೆಲ್ಲ ಅಕ್ಷರದಾಗ ಬರ್ತಂತ್ರಿ. ನಾ ಮಾತಾಡಿದೆಲ್ಲ ಅಕ್ಷರದಾಗ ಟೈಪಿಂಗ್ ಇಟ್ಟಿರಲ್ಲ ಸಿಸ್ಟರ್, ನಾನು ಏನೂ ಇಟ್ಟಿರಲ್ಲ, ಅದು ತಾನಾಗಲೇ ಬರುತ್ತೆ ನೋಡಿ, ನನಗೇನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಆದರೂ ಮೊನ್ನೆ ಒಬ್ರು ಸಿಸ್ಟರ್ ಆದರು, ಮೊನ್ನೆ ಒಬ್ರು ಸಿಸ್ಟರ್ ಆದರು, ಇವತ್ತು ನೀವು ಕೂಡ ಅಂದ್ರಿ, ಅಕ್ಕ ನೀವು ಸೂಪರ್ ವಿಡಿಯೋ ಅಕ್ಕ, ನಿಮ್ಮದು ಮಾತಾಡ್ತಿರಲ್ಲ ಎಲ್ಲ ಕೆಳಗೆ ಲೈನಿಂಗ್ ಒಳಗೆ ಟೈಪಿಂಗ್ ಬರ್ತಕ್ಕ, ಅದು ಅಕ್ಷರದಾಗ ಬರ್ತಾ, ಅದು ಯಾವ ಥರ ಮಾಡೋದಕ್ಕ, ಯಾವ ಥರ ಅಕ್ಷರದಾಗ ಬರಂಗೆ ಮಾಡೋದು ಹೇಳ್ಕೊಡಿ ಅಕ್ಕ ಅಂದ್ರಿ. ಅದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ ರೀ, ನನಗೇನು ಗೊತ್ತಿಲ್ಲ ರೀ, ಅದು ನಾ ಮಾಡಿಲ್ಲ ರೀ ಆ ಥರ. ಅದು ಯೂಟ್ಯೂಬರೇ ಕೊಡ್ತಾರೆ ಮಾಡ್ತಾರೆ. ನಮ್ಮದು ವೈನಿಯರ್ದು ಬರ್ತಿತ್ತು ರೀ, ನಮ್ಮ ಇನ್ನೊಬ್ರು ನಂದಿನಿ ಹರ್ನಾ ಚಾನಲ್ ಐತಲ್ಲ ರೀ, ಅವ್ರೊಳಗೆ ಬರ್ತಿತ್ತು. ಅವ್ರು ಏನೋ ಮಾಡ್ಯಾರ ಬಿಡು ಅಂತೇಳಿ ಹೋಗ್ಲಿ ಬಿಡಿ, ಹೆಂಗೆ ಬಂದಂಗೆ ಬರಲಿ ಬಿಟ್ಟಂಗೆ ಬಿಡಲಿ ಅಂತ ನಾ ಅವ್ರನ್ನೂ ಏನೂ ಕೇಳಕ್ಕೆ ಹೋಗಿಲ್ಲ ರೀ. ನೋಡಿದೇನು ರೀ, ನಮ್ಮದು ಒಳಗೆ ಬರಾಕತ್ತೈತಂದ್ರೆ ತಾನಾಗಲೇ ಬರ್ತಿರ್ಬೇಕು ಬಿಡು, ಅವ್ರದ್ದು ಹಂಗೆ ಬರ್ತಿರ್ಬೇಕು, ನಮ್ಮದು ಹಂಗೆ ಬರ್ತಿರ್ಬೇಕಂತ ಇವಾಗ ಅರ್ಥ ಆಕತ್ತೈತಿ ಸಿಸ್ಟರ್. ಇವತ್ತಿನ ವಿಡಿಯೋಕ್ಕೆ ಕಮೆಂಟ್ ಹಾಕ್ಯಾರ ನೋಡಿ ಅವರು, ಮೋಟಿವೇಶನ್ ವಿಡಿಯೋ ಅಂತ ಐತಲ್ರಿ, ಅದಕ್ಕೆ ಕಮೆಂಟ್ ಹಾಕ್ಯಾರ ನೋಡಿ ಸಿಸ್ಟರ್. ಇಲ್ಲ ಸಿಸ್ಟರ್, ನಾನೇನು ಆ ಥರ ಮಾಡಿಲ್ಲ, ತಾನಾಗಲೇ ಬರುತ್ತೆ ನೋಡಿ. ನೀವು ಕೂಡ ವಿಡಿಯೋ ಅದು ಏನು ಬರ್ತೋ ಬಿಡ್ತೋ ಗೊತ್ತಿಲ್ಲ ಸಿಸ್ಟರ್, ನೀವು ವಿಡಿಯೋ ಮಾಡೋ ಕಡೆ ಗಮನ ಕೊಡಿ, ಎಲ್ಲ ಒಳ್ಳೇದಾಗುತ್ತೆ. ನಾವೇನು ಅದು ಬರ್ತಾ ಇದು ಬರ್ತಾ ಅನ್ಕೋತ ಕುಂದಿರಬೇಡಿ. ನಾವು ಏನು ಡೈಲಿ ವಿಡಿಯೋ ಮಾಡ್ತೀವಲ್ಲ, ಡೈಲಿ ಕೆಲಸ ಮಾಡೋದು ಮಾಡೇಬೇಕು ನೋಡಿ. ಇವಾಗ ಡೈಲಿ ಹೆಂಗೆ ನಾವು ಕಸ ಗುಡ್ಸೋದು, ಮುಸ್ರೆ ತಿಕ್ಕೋದು, ಬಟ್ಟೆ ಒಗೆಯೋದು ಕೆಲಸ ಮಾಡ್ತಿರ್ತೀವಲ್ಲ ರೀ, ಅದು ಒಂದು ಯೂಟ್ಯೂಬ್ ಕೆಲಸನೂ ಡೈಲಿ ಮಾಡ್ತಾ ಇರ್ಬೇಕು ರೀ. ಡೈಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ಬೇಕು ರೀ. ಡೈಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಮ್ಗೆ ಇನ್ನೊಬ್ರಿಗೆ ಸಜೆಷನ್ ಕೊಡ್ತಾರೆ ಯೂಟ್ಯೂಬರ್, ಡೈಲಿ ವಿಡಿಯೋ ಹಾಕ್ತಾರೆ ಇವ್ರು ಅಂತೇಳಿ ಇನ್ನೊಬ್ರಿಗೆ ರಿಪ್ಲೈ ಮಾಡ್ತಾರೆ ರೀ. ಇನ್ನೊಂದು ಫೋನಿಗೆ ಇನ್ನೊಂದು ಫೋನಿಗೂ ರಿಪ್ಲೈ ಮಾಡಿ ನಮ್ಗೆ ವ್ಯೂಸ್ ಜಾಸ್ತಿ ಆಗ್ತಾವೆ, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾವೆ, ನಮ್ಗೆ ಮೋಟಿವ್ ಇದು ಮೋನೋನ ಆನ್ ಆಗುತ್ತೆ. ಆಮೇಲೆ ದುಡ್ಡು ಬರ್ತಾವೆ. ಫಸ್ಟಿಗೆ ದುಡ್ಡು ಬರಲ್ಲ ರೀ. ಮೋನೋ ಆನ್ ಆದ್ಮ್ಯಾಗ ಮತ್ತು ಗೂಗಲ್ ಪಿನ್ $10 ಆಗಿಂದ ಗೂಗಲ್ ಪಿನ್ ಬಂದ್ಮ್ಯಾಗ ದುಡ್ಡು ಬರ್ತಾವೆ ನೋಡಿ. ನಂದು ಕೂಡ ಮೋನೋ ಆಗೈತೆ. $10 ಇದು $10 ಕಂಪ್ಲೀಟ್ ಆಗಿಂದ ಗೂಗಲ್ ಪಿನ್ ಬರ್ತಂತ ಹೇಳ್ಯಾರಿ. ನನಗೆ ಎಷ್ಟು ಗೊತ್ತೈತೆ ಅಷ್ಟು ಹೇಳೀನಿ ಸಿಸ್ಟರ್. ನಾನು ಆ ಟೈಪಿಂಗ್ ಏನೂ ಇಟ್ಟಿಲ್ಲ, ಗೊತ್ತಿಲ್ಲ ರೀ. ಅದಕ್ಕೆ ನಾನು ಕೂಡ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಲೈವ್ ಮುಗಿಸಿ ಸಿಗ್ತೀನಿ ನೋಡಿ. ಅದು ಎಷ್ಟು ಗೊತ್ತಿತ್ತೋ ಅಷ್ಟು ಇನ್ಫಾರ್ಮೇಷನ್ ಹೇಳಿನಂತ ನಾನು ಅನ್ಕೋತೀನಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ರೀ ಲೈವ್ ಮುಗಿದಿಂದ, ಲೈವ್ ಒಳಗೆ ಸಿಗೋಣ ಬನ್ನಿ. ಮುಗಿಸಿ ಜಂಪರ್ ಟಿಚಿಂಗ್ ಮಾಡಾಕತ್ತಿದ್ದೆ, ಕರೆಂಟ್ ಒಂದದು ನೋಡಿ. ಇವೊಂದು ತೋಳಚ್ಚಿ ಇನ್ನೊಂದು ತೋಳಚ್ಚಿಲ್ರಿ. ಈ ಕರೆಂಟ್ ಬರ್ತಾವಂತ ನೋಡಾಕತ್ತೀನಿ ರೀ. ಅವ ಎರಡು ನೈಟಿ ಅರ್ಜೆಂಟ್ ಟಿಚಿಂಗ್ ಮಾಡ್ಕೊಡ್ಬೇಕು, ನಾಳೆ ಊರಿಗೆ ಗೊತ್ತಾ ಅಂತ ಅವಿ. ನೋಡಿ ಮನೆಯೆಲ್ಲ ಮನೆ ತುಂಬ ಐತ್ರಿ, ಹೊತ್ತು ಮುಳಕ್ಕೆ ಬಂದೈತ್ರಿ. ಅಂಗಳ ಅದು ಕಸ ಗುಡ್ಸ್ಕೊಂಡೆ ಬಾಂಡೆದ ತಿಕ್ಕೋತೀನಿ ರೀ. ಕರೆಂಟ್ ಬರ್ತಾವೆ ನೋಡ್ತೀನಿ ರೀ, ಬಂದು ಅಂದ್ರೆ ಟೀಚಿಂಗ್ ಮಾಡ್ತೀನಿ ನೋಡಿ. ಶ್ರಾವಣಿನೂ ಬಂದ ಸ್ಕೂಲಿಂದ ಹೋಮ್ವರ್ಕ ಬರ್ಯಾಕತ್ತಾಳ್ರಿ, ಇನ್ನೂ ಊಟ ಮಾಡಿಲ್ಲ ನೋಡಿ. ಅದೊಂದು ಕಜ್ಜಿ ಗುಂಡಿ ಮಾಡ್ಕೊಂಡೆ, ಅಂಗಳ ಕಸ ಹುಡುಗಿ ನೀರು ಹೊಡೆದೆ, ಒತ್ತೆ ಮುನ್ಗೈತೆ ನೋಡಿ. ಇದೊಂದು ಜಂಪರ್ ಮುಗ್ಸಿ ನೋಡಿ, ಇನ್ನು ಇವು ನೈಟಿ ಹಿಡಿಬೇಕು ರೀ. ಹೊಲಿಗೆ ಹೊಸ್ತೀನಿ, ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ತೀನಿ ರೀ. ನೈಟಿ ಹಿಡ್ದೆ ಮುಕ್ಕೋಬೇಕ್ರಿ, ಅರ್ಜೆಂಟ್ ಅಂತ ಹಿಡ್ಕೊಂಡೀನಿ ರೀ ಇವತ್ತು. ಇದು ಮುಗ್ಸಿ ನೋಡಿ ಒಂದು ಬ್ಲೌಸು. ಅವೆರಡು ನೈಟಿ ಹಿಡಿದ್ನಂದ್ರೆ ಮತ್ತೆ 110 ರೂಪಾಯಿ ಆಗುತ್ತೆ ರೀ. ಡೈಲಿ 110 ರೂಪಾಯಿ ಹೊಲಿಬೇಕಲ್ರಿ. ಇಲ್ಲಿ ಟೈಲರಿಂಗ್ ಕೆಲಸ ಬಂದ್ ಮಾಡಿಬಿಟ್ಟೀನಿ ರೀ. ಇವಾಗ ಶ್ರಾವಣಿ ಬರ್ತಡೇ ಮತ್ತೆ ಕೈ ರೊಕ್ಕ ಅದು ಅಂದ್ರೆ ಎದಕ್ಕಾರ ಆಗುತ್ತೆ ನೋಡಿ. ಆ ಜಂಪರ್ ಮ್ಯಾಕ್ ಇಡವ ಅಟ್ಟು ಹೊಲ್ದು ಹೊಲ್ದು ಆ ಕಡೆ ಮ್ಯಾಕ್ ಇಟ್ಬಿಡ್ತೀನಿ ರೀ. ಸಜ್ಜೆ ಮ್ಯಾಗ ಇದು ಸಜ್ಜೆ ಮ್ಯಾಗ ಆ ಸಜ್ಜೆ ಅಂತೀವಿ ನಾವು, ಏನಲ್ಲಿ ಮ್ಯಾಗ ಐತಲ್ರಿ ಆ ಸಜ್ಜೆ ಅಂತೀವಿ ಏನ್ರಿ ಇಡಾಕ ಸಜ್ಜೆ ಜವಾರಿ ಜವಾರಿ ಅಂತೀವಿ, ಸಜ್ಜೆ ಅಲ್ರಿ ಸಾರಿ ಜವಾರಿ ಅಂತೀವಿ ನೋಡಿ. ಅದು ಮ್ಯಾಗ ಜವಾರಿ ಮ್ಯಾಗ ಇಟ್ಬಿಡುವ ನೋಡಿ. ಎಲ್ಲ ಕ್ಲೀನ್ ಮಾಡಿ ಸಿಕ್ತು ನೋಡಿ ನಿಮಗೆ ಮತ್ತೆ. ನೋಡಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿದೆ, ಶೇಂಗಾ ಸಾಂಬಾರು ಮಾಡಬೇಕು, ಅನ್ನ ಮಾಡಬೇಕು, ಚಪಾತಿ ಮಾಡಬೇಕು ನೋಡಿ. ಶುಕ್ರವಾರ ರೊಟ್ಟಿ ಮಾಡಲ್ಲ ಇವತ್ತು. ಬನ್ನಿ ಮತ್ತು ಅನ್ನ ಸಾಂಬಾರು ಚಪಾತಿ ಸಾರು ಅನ್ನ ಚಪಾತಿ ಆಗ್ಬೇಕ್ರಿ. ಮುಂಜಾನೆ ಪಡ್ಡು ಮಾಡಿದ್ನಲ್ಲ ಅದ್ರ ಮ್ಯಾಗೆ ಬಿಟ್ಟೀನಿ ರೀ, ಚಂತಾಕಿ ಏನೂ ಮಾಡಿಲ್ಲ. ಅಷ್ಟು ಕಟ್ ಮಾಡಿಟ್ಟು ನೋಡಿ, ಅವನ್ನೆಲ್ಲ ಕಟ್ ಮಾಡಿಟ್ಟೀನಿ ರೀ ನೈಟಿ ನೋಡಿ. ಅಷ್ಟು ಕಟ್ ಮಾಡಿಟ್ಟಿನಿ, ಹೊಲಿದಾಗುತ್ತೋ ಬಿಡ್ತೋ ಗೊತ್ತಿಲ್ಲ ಸ್ನೇಹಿತರೆ. ನೋಡ್ತೀನಿ ರೀ. ಅಡುಗೆ ಮಾಡಿ ಟೈಮ್ ಇವಾಗನೇ 7:30 ಆಗೈತೆ ರೀ. ಯಾಕಂದ್ರೆ ಕರೆಂಟ್ ಮಧ್ಯಾಹ್ನದಾಗ ಕರೆಂಟ್ ಹೋದ ಇಷ್ಟೆಲ್ಲ ಹೊಡೆದು ಕುಂತ್ಬಿಡ್ತು. ನಾವು ಏನೋ ಮಾಡಬೇಕು ಹೊಲಿಬೇಕು ಅನ್ಕೊಂಡಾಗನೇ ಎಲ್ಲನೂ ಹಿಂಗಾಗುತ್ತೆ ನೋಡಿ, ಕೈ ಕೊಡ್ತೈತೆ ನೋಡಿ. ಬನ್ನಿ ಇವಾಗ ಅವೆಲ್ಲ ಅಳತೆ ಮಾಡಿ ಕಟ್ ಮಾಡಿ ಹೊಲಿದು ಅಟೆ ಐತ್ರಿ. 3 ನೈಟಿ ಅದಾವೆ ರೀ, ಅವ್ರು ಎಡೆ ಮಾಡೀನಿ ರೀ, 3 ಅದಾವು. ನಾಳೆಗಾರ ಹೊಲಿತೀನಿ, ನಾಳೆ ಸಂಜೆ 30 ಅಂದ್ರೆ ನಾಳೆ ಸಂಜೆ ಜಲ್ದಿ ಎದ್ದು ಕೆಲಸ ಮಾಡ್ಕೊಂಡು ಹೊಲಿಬೇಕಂತ ಮಾಡೀನಿ. ಬನ್ನಿ ಮತ್ತೆ ಸಿಗ್ತೀನಿ. ದೇವ್ರ ಮುಂದೆ ದೀಪ ಎಲ್ಲ ಹಚ್ಚೀನಿ ರೀ, ಅಡುಗೆ ಮಾಡ್ತೀನಿ, ಸಾಂಬಾರು ಮಾಡಿ ಅನ್ನ ಮಾಡಿ ಚಪಾತಿ ಮಾಡಿ ಊಟ ಮಾಡಿ ಸಿಗ್ತೀನಿ ನೋಡಿ. ಲೇಟ್ ಆಗುತ್ತೆ ಟೈಮೆಲ್ಲ.
ನೋಡಿ ಸ್ನೇಹಿತರೆ, ಅವ್ನು ಒಲಿದ ಆಲೇ ಇಲ್ಲ. ಟೈಮ್ ಒಂದು 9:30 ಆಗೈತೆ. ಇವಾಗ ಯಾವಾಗ ಒಲಿಲ್ರಿ, ಒಲಿದ ಆಲಿಲ್ರಿ. ಸುಸ್ತಾತು. ಮುಸ್ರಿ ಬಟ್ಟೆ ಒಗ್ಯಾನ ಮುಸ್ರಿ ತಿಕ್ಕಿ ಹಾಕ್ತಿದ್ದೀನಿ ರೀ ನಾನು. ಹಿಂಗಾಗಿ ಬಟ್ಟೆ ಒಗ್ಯಾನ ಮುಸ್ರಿ ತಿಕ್ಲೇ ಇಲ್ಲ. ಅವು ಮುಸುರ ಪುಟ್ಟಿನ ಇದ್ದವ್ರಿ, ಉಷ್ಟು ಮುಸ್ರಿ ತಿಕ್ಕಿದೆ, ಚಪಾತಿ ಮಾಡಿದೆ, ಅನ್ನ ಮಾಡಿದೆ, ಸಾರು ಮಾಡಿದೆ. ಶ್ರವಣ್ ಕುಮಾರ್ನು ಉಂಡ ಕುಂತಾನ್ರಿ. ಮುಕ್ಕೊಂಡು ಬಾ ಮಮ್ಮಿ ಅಂತ 9:30 ಟೈಮು. ನೀನು ಮುಕ್ಕೋಬೇಕಾದ್ರೆ 11:30 ಆಗಿತ್ತು ನೋಡಿ. ವಿಡಿಯೋ ಮಾಡಿ ಮುಕ್ಕೋಬೇಕಾದ್ರೆ ಲೇಟ್ ಆಗಿಬಿಡ್ತಿ, 11:30 ಆಗಿ. ಅವು ಎಡಿಟ್ ಮಾಡೋದು, ಅಪ್ಲೈ ಮಾಡೋದು ಎಲ್ಲ ಭಾಳ ಕಷ್ಟ ಇದೆ ನೋಡಿ. ವಿಡಿಯೋದಾಗೂ ಏನೋ ಮಾಡ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ ನೋಡಿ. ವಿಡಿಯೋ ಮಾಡ್ಬೇಕ್ರಿ ಮೊದಲು ಕ್ಯಾಮ್ರಾ ಹಿಡ್ಕೊಂಡು ಮೊದಲು ಒಂದು ವಿಡಿಯೋ ಮಾಡಬೇಕು, ಆಮೇಲೆ ಎಡಿಟ್ ಮಾಡಬೇಕು, ಆಮೇಲೆ ತಮ್ನೇಲು, ಆಮೇಲೆ ಯೂಟ್ಯೂಬ್ಗೆ ಅಪ್ಲೈ ಮಾಡ್ಬೇಕು ನೋಡಿ. ಎಲ್ಲ ಕಷ್ಟ ಇದೆ ರೀ. ಹಿಂಗಾಗಿ 11:30 ಮುಕ್ಕೊಂಡಿನಿ. ಮುಂಜಾನೆ ಎಚ್ಚರನ ಆಗಲಿಲ್ಲ ನೋಡಿ. ಈ ಊರು ನೋಡಿ ಎಷ್ಟು ಬಬ್ಬಾಟ ಮಾಡ್ತಾವೆ, ಸುಮ್ಮ ಇರುದಿಲ್ಲ ರೀ ಮಕ್ಕಳೆಲ್ಲ. ಶ್ರಾವಣಿ ಆಚೆ ಕಡೆ ಅವ್ರ ತಂಗಿ ಒಬ್ಬೇಕದಾಳ್ರಿ, ಮಾಮನ ಮಗಳು ಒಬ್ಬಾಕಿ. ಮತ್ತು ಶ್ರವಣ್ ಕುಮಾರ್ ಇಲ್ಲಿ ಮುಕ್ಕೊಂಡ ನೋಡಿ, ಅವನು ಕೂಡ ಮುಕ್ಕೋತಾನ. ಶ್ರವಣ ಮುಕ್ಕೋಬೇಡ, ಹೋಗೋಣ ಅಪ್ಪ. ಬನ್ನಿ, ಮತ್ತೆ ನಾಳೆ ಸಿಗ್ತೀನಿ ರೀ ಮಳೆ ವಿಡಿಯೋದಾಗ. ಬಾಯ್ ರೀ ಎಲ್ಲರಿಗೂ. ಅಷ್ಟು ಬಾಂಡೆ ತಿಕ್ಕಿಟ್ಟಿನಿ ರೀ, ಕಂಡಪಟ್ಟಿ ಬಾಂಡೆದು. ಬಟ್ಟೆ ಒಗ್ಯಾನ ಬಾಂಡೆ ತಿಕ್ಲೇ ಇಲ್ಲ ಇವತ್ತು. ಉಸು ಬಾಂಡೆ ತಿಕ್ಕಿನಿ. ಅವ್ರು ಹಾಸಿಗೆ ಹಾಸಾಕತ್ತಾರ ನೋಡಿ, 9:30 ಟೈಮು. ಹಾಸಿಗೆ ಹಾಸಿದ್ರವ ಮಂಚದಾನಿ ಕಟ್ಟಿದ್ರಿ? ನಮ್ಮ ಮಂಚದಾನಿ ಕಟ್ಟಿಲ್ರಿ. ಸೊಳ್ಳೆ ಭಾಳ ಕಡಿತಾವ್ರಿ ಸಜ್ಜೆದಾಗ. ಅವೇನು ಇಲ್ಲೇ ಮುಕ್ಕೋತೀನಿ ಅಂಟಿ ಅಂದ್ಲು. ಮುಕ್ಕೋರವ ಅಂದೆ. ಆಕೆ ಹೆಸ್ರು ದ್ಯಾಮಕ್ಕ ನೋಡಿರಿ. ದ್ಯಾಮಕ್ಕ ದೇವಿಕ ಅಡ್ಡು ಐತ್ರಿ ಹೆಸರು. ಬನ್ನಿ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಬಾಯ್ ರೀ ಎಲ್ಲರಿಗೂ, ಗುಡ್ ನೈಟ್.